ಇವತ್ತೇ ನಾವು ಗೆಣಸಿನಿಂದ ಒಂದು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀವಿ. ಈ ರೀತಿ ರೆಸಿಪಿ ನೀವು ಇದಕ್ಕೂ ಮುಂಚೆ ಯಾವತ್ತೂ ನೋಡಿರಲ್ಲ ಅಥವಾ ಮಾಡಿರಲ್ಲ ಅನ್ಕೊಂತೀನಿ. ನಮಸ್ಕಾರ, Shravani Adugemane ಗೆ ಸ್ವಾಗತ. ನಾನು ರಶ್ಮಿ. ಈ ರೆಸಿಪಿ ನಾವು ಕರಿಯದೆ ಕೂಡ ಮಾಡಬಹುದು. ಮೂರು ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಈ ರೆಸಿಪಿ ನಾವು ಮಾಡ್ತಾ ಇದ್ದೀವಿ. ಹಾಗಾದರೆ ತಡ ಮಾಡದೆ ಈ ರುಚಿಯಾದ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾವು ಮನೆಯಲ್ಲಿ ಗೆಣಸು ತಂದಾಗ ಭಾಳ ಅಂದರೆ ಅದನ್ನು ಕುದಿಸ್ತೀವಿ ಅಥವಾ ಚಿಪ್ಸ್ ಮಾಡ್ಕೊಂಡು ತಿಂತೀವಿ, ಹಪ್ಪಳ ಮಾಡ್ತೀವಿ. ಹಪ್ಪಳ ಮತ್ತು ಚಿಪ್ಸಿನ ವಿಡಿಯೋ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ನೀವು ಆ ವಿಡಿಯೋ ನೋಡಿಲ್ಲ ಅಂದರೆ ಚೆಕ್ ಮಾಡಿರಿ. ಆದರೆ ಇವತ್ತೇ ನಾವು ಇದರಿಂದ ಒಂದು ಹೊಸ ಥರದ ರೆಸಿಪಿ ಮಾಡ್ತಾ ಇದ್ದೀವಿ. ಇದನ್ನು ನಾನು ಮುಂಚೆನೇ ಚೆನ್ನಾಗಿ ತೊಳೆದು ತಗೊಂಡಿದ್ದೇನೆ. ಇವಾಗ ಇದನ್ನು ಸಿಪ್ಪೆ ತೆಗೆಯೋಣ. ಈ ಥರ ಸಿಪ್ಪೆ ತೆಗೆದ ನಂತರ ಇವಾಗ ಇದ್ರ ಎರಡು ತುದಿನ ಕಟ್ ಮಾಡ್ಕೊಂಡು ತಗೊಳ್ಳೋಣ. ನಡುವೆ ನೋಡ್ರಿ, ಇದು ಒಂದು ಸ್ವಲ್ಪ ಹಾಳಾಗಿದೆ. ನಾನು ಇದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡ್ರಿ, ಈ ರೀತಿ ಎರಡು ಭಾಗದಲ್ಲಿ ಇದನ್ನು ಕಟ್ ಮಾಡ್ಕೊಂಡ ನಂತರ ಇವಾಗ ಇದನ್ನು ನಾನು ಹೆರಚ್ತಾ ಇದ್ದೀನಿ. ಈ ರೀತಿ ನಾನು ಎಲ್ಲ ಗೆಣಸು ಹೆರಜಿ ಆಗಿದೆ, ನೀವು ನೋಡ್ತಾ ಇರಬಹುದು. ಇವಾಗ ಇದನ್ನು ಪಕ್ಕಕ್ಕೆ ಇಟ್ಟು ಒಂದು ದೊಡ್ಡ ಪಾತ್ರೆಯಲ್ಲಿ 1 ಕಪ್ನಷ್ಟು ಗೋಧಿ ಹಿಟ್ಟು ಹಾಕ್ರಿ. ಇದರಲ್ಲಿ ಅರ್ಧ ಕಪ್ ಅಕ್ಕಿ ಹಿಟ್ಟು ಮತ್ತು ಕಾಲು ಚಮಚ ಅಥವಾ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ ನಾವು ಹೆರ್ಜಿರೋ ಗೆಣಸು ಹಾಕ್ರಿ. ಇವಾಗ ಇದನ್ನೆಲ್ಲ ಕಲಸ್ಕೊಂಡು ತಗೊಳ್ಳೋಣ. ಈ ರೀತಿ ಹಿಟ್ಟು ಮತ್ತು ಗೆಣಸು ಮಿಕ್ಸ್ ಮಾಡಿದ ನಂತರ ಇವಾಗ ಇದರಲ್ಲಿ ಸ್ವಲ್ಪ ನೀರು ಹಾಕಿ ಇದನ್ನು ಕಲಸ್ಕೊಂಡು ತಗೋರಿ. ಒಂದೇ ಸತಿ ಜಾಸ್ತಿ ನೀರು ಹಾಕಬೇಡ್ರಿ ಫ್ರೆಂಡ್ಸ್, ಯಾಕಂದರೆ ಮುಂದೆ ನಾವು ಇದರಲ್ಲಿ ಇನ್ನೂ ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇದ್ದೀವಿ. ಈ ರೀತಿ ಸ್ವಲ್ಪ ನೀರು ಹಾಕ್ತಾ ಇದನ್ನು ಕಲಸ್ಕೊಂಡು ತಗೊಳ್ಳೋಣ. ನೀವು ನೋಡ್ತಾ ಇರಬಹುದು ನೋಡ್ರಿ, ಇಷ್ಟು ಗಟ್ಟಿಯಾಗಿ ಇದನ್ನು ಕಲಸ್ಕೊಂಡ ನಂತರ ಇವಾಗ ಇದರಲ್ಲಿ ಜಜ್ಜಿರೋ ಬೆಲ್ಲ ಹಾಕ್ರಿ. ನಾನು ಇದರಲ್ಲಿ ಸದ್ಯಕ್ಕೆ ಅರ್ಧ ಕಪ್ನಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ಮುಂದೆ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕೋಣ. ಇವಾಗ ಇದರಲ್ಲಿ 1 ಚಮಚೆಯಷ್ಟು ಏಲಕ್ಕಿ ಪುಡಿ ಹಾಕಿ ಇದನ್ನು ಕಲಸ್ಕೊಂಡು ತಗೊಳ್ಳೋಣ. ಇದರಲ್ಲಿ ಬೆಲ್ಲದ್ದು ದೊಡ್ಡ ದೊಡ್ಡ ತುಂಡು ಉಳಿದ್ರೆ ಕೈನಿಂದ ಮ್ಯಾಶ್ ಮಾಡಿ ಇದನ್ನು ಕಲಸ್ರಿ. ಈ ರೀತಿ ಕಲಸಿದ ನಂತರ ಇದನ್ನು ಚೆಕ್ ಮಾಡಿದಾಗ ನನಗೆ ಇದರಲ್ಲಿ ಸ್ವಲ್ಪ ಬೆಲ್ಲ ಕಡಿಮೆ ಅನ್ನಿಸ್ತು. ಇನ್ನೊಂದು ಕಾಲು ಕಪ್ನಷ್ಟು ಬೆಲ್ಲ ಹಾಕಿ ಇದನ್ನು ಕಲಸ್ಕೊಂಡು ತಗೊಳ್ಳೋಣ. ನಾವು ಇಲ್ಲಿವರೆಗೂ ಟೋಟಲ್ ಆಗಿ ಇದರಲ್ಲಿ 3/4 ಕಪ್ನಷ್ಟು ಬೆಲ್ಲ ಹಾಕಿದ್ದೀವಿ. ನಿಮಗೆ ಸಿಹಿ ಎಷ್ಟು ಬೇಕು ಅದನ್ನು ನೋಡಿಕೊಂಡು ಬೆಲ್ಲ ಹಾಕ್ರಿ, ಅಥವಾ ನೀವು ಬೇಕಂದರೆ ಸಕ್ಕರೆ ಕೂಡ ಹಾಕಬಹುದು. ಆದರೆ ಸಕ್ಕರೆಕ್ಕಿಂತ ಬೆಲ್ಲನೇ ನಮ್ಮ ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ಅದಕ್ಕೆ ಆದಷ್ಟು ಬೆಲ್ಲನೇ ಹಾಕ್ರಿ. ಇದು ಕಲಸಿ ಆಗಿದೆ. ಇದು ಹೇಗಿರಬೇಕು ಅಂತ ತೋರಿಸ್ತೇನೆ ನೋಡ್ರಿ. ಸೌಟ್ನಿಂದ ಹಾಕಿದಾಗ ನಿಮಗೆ ಇದ್ರ ಕನ್ಸಿಸ್ಟೆನ್ಸಿ ಗೊತ್ತಾಗ್ತಿರಬಹುದು. ನೋಡ್ರಿ, ಇದು ಇಷ್ಟು ತೆಳ್ಳಗೆ ಇರಬೇಕು.
ಇವಾಗ ನಾನು ಗ್ಯಾಸ್ ಮೇಲೆ ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೆ. ಈ ಎಣ್ಣೆಯಲ್ಲೇ ನಾನು ಈ ರೀತಿ ಒಂದು ಸೌಟ್ ಇಡ್ತಾ ಇದ್ದೀನಿ. ಎಣ್ಣೆ ಜೊತೆ ಈ ಸೌಟ್ ಕೂಡ ಬಿಸಿ ಆಗಬೇಕು. ಇವಾಗ ನೋಡ್ರಿ, ಸೌಟ್ ಮತ್ತು ಅದರಲ್ಲಿನ ಎಣ್ಣೆ ಬಿಸಿ ಆಗಿದೆ. ಸೌಟ್ನಲ್ಲಿ ಈ ಬಿಸಿ ಇರೋ ಎಣ್ಣೆ ತಗೊಂಡು ಇದರಲ್ಲಿ ನಾವು ರೆಡಿ ಮಾಡಿರೋ ಬ್ಯಾಟರ್ ಹಾಕ್ರಿ. ಸೌಟ್ ಮತ್ತು ಎಣ್ಣೆ ಎರಡು ಬಿಸಿ ಇರೋದ್ರಿಂದ ಈ ಬ್ಯಾಟರ್ ಸೌಟ್ನಲ್ಲೇ ಚೆನ್ನಾಗಿ ಫ್ರೈ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ನಮಗೆ ಬೇಕಾಗಿರೋ ಶೇಪ್ನಲ್ಲಿ ಇವನ್ನ ನಾವು ತಯಾರಿಸಬಹುದು. ನೋಡ್ರಿ, ಈ ರೀತಿ ಸ್ವಲ್ಪ ಫ್ರೈ ಮಾಡಿದ ನಂತರ ಇದನ್ನು ಎಣ್ಣೆಯಲ್ಲಿ ಬಿಡ್ರಿ. ಎರಡು ಸೈಡ್ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡ್ರಿ. ನೋಡ್ರಿ, ಇದು ರೆಡಿ ಆಯಿತು. ಎಣ್ಣೆ ಬಸ್ತು, ಇದನ್ನು ಹೊರಗೆ ತೆಗೆಯೋಣ. ಈ ರೀತಿ ನಿಮಗೆ ಅನುಕೂಲ ಅನ್ನಿಸ್ಲಿಲ್ಲ ಅಂದರೆ ನೀವು ಬ್ಯಾಟರ್ನ ಡೈರೆಕ್ಟಾಗಿ ಎಣ್ಣೆಯಲ್ಲಿ ಬಿಡಬಹುದು. ನಾವು ಬಜ್ಜಿ ಹಾಕ್ತೇವೆ ನೋಡ್ರಿ, ಅದೇ ಥರ. ಇದೇ ರೀತಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ರೆಸಿಪಿ ಮಾಡ್ತಾರೆ. ಆ ರೆಸಿಪಿ ನಿಮಗೆ ಗೊತ್ತಿದ್ರೆ ಖಂಡಿತ ಕಮೆಂಟ್ನಲ್ಲಿ ತಿಳಿಸ್ರಿ. ಕೆಳಗಿಂದ ಫ್ರೈ ಆದ ನಂತರ ಇವನ್ನ ಹೊಳಸಿ ಹಾಕಿ ಈ ರೀತಿ ಅಲ್ಟರ್ನೇಟ್ಲಿ ಹೊಳಸಿ ಹಾಕ್ತಾನೆ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ರಿ. ನೋಡ್ರಿ, ಇವು ಫ್ರೈ ಆಗಿದ್ದಾವೆ. ಈ ರೀತಿ ಬಜ್ಜಿ ಥರ ಕೂಡ ಇವನ್ನ ನೀವು ತಯಾರಿಸಬಹುದು. ನಾನು ನಿಮಗೆ ಹೇಳಿದ್ದೆ ಎಣ್ಣೆ ಇಲ್ಲದೆ ಕೂಡ ಈ ರೆಸಿಪಿ ನಾವು ಮಾಡಬಹುದು ಅಂತ, ಅದನ್ನು ನೋಡೋಣ. ನೋಡ್ರಿ, ಇಲ್ಲಿ ನಾನು ಒಂದು ಪಡ್ಡಿನ ಹಂಚು ಬಿಸಿ ಮಾಡಿದ್ದೀನಿ. ನೀವು ನಾನ್ ಸ್ಟಿಕ್ ಪಡ್ಡಿನ ಹಂಚು ತಗೊಂಡ್ರೆ ಅದರಲ್ಲಿ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ನಾನು ಇಲ್ಲಿ ಕೆಬ್ಬಣದ ಹಂಚು ತಗೊತಾ ಇದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋಣ. ನಾವು ರೆಡಿ ಮಾಡಿರೋ ಮಿಕ್ಸ್ಚರ್ ಇದರಲ್ಲಿ ಹಾಕಿ ಒಂದು ಮುಚ್ಚಳ ಮುಚ್ಚಿ ಇವನ್ನ ನಾವು ಉಗಿ ಮೇಲೆ ಒಂದು 4ರಿಂದ 5 ನಿಮಿಷ ಬೇಯಿಸಬೇಕು. ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲೇ ಇರಲಿ. 5 ನಿಮಿಷದ ನಂತರ ಇವು ಕೆಳಗಿಂದ ಬೆಂದಿರ್ತವೆ. ಇವನ್ನ ಹೊಳಸಿ ಹಾಕೋಣ. ಹೊಳಸಿ ಹಾಕಿದ ನಂತರ ಇದಕ್ಕೆ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಸೂಪರ್ ನೋಡ್ರಿ, ಇದಕ್ಕೆ ಎಷ್ಟು ಚಂದ ಹೊಂಬಣ್ಣ ಬಂದಿದೆ. ಇದೇ ರೀತಿ ಎಲ್ಲ ಪಡ್ಡು ಹೊಳಸಿ ಹಾಕೋಣ. ಈ ರೀತಿ ಎಲ್ಲ ಪಡ್ಡು ಹೊಳಸಿ ಹಾಕಿದ ನಂತರ ಮುಚ್ಚಳ ಮುಚ್ಚಿ ತಿರ್ಗಾ ಒಂದು 4ರಿಂದ 5 ನಿಮಿಷ ಇವನ್ನ ಬೇಯಿಸ್ರಿ. ಪರ್ಫೆಕ್ಟ್ ನೋಡ್ರಿ, ಗೆಣಸಿನ ಪಡ್ಡು ರೆಡಿ ಇದ್ದಾವೆ. ತುಂಬ ಹೆಲ್ದಿ ಕೂಡ ಇದ್ದಾವೆ, ಯಾಕಂದರೆ ಇದರಲ್ಲಿ ನಾವು ಗೋಧಿ ಹಿಟ್ಟು ಹಾಕಿದ್ದೀವಿ ಮತ್ತು ಎಷ್ಟು ಕಡಿಮೆ ಎಣ್ಣೆಯಲ್ಲಿ ತಯಾರಿಸಿದ್ದೀವಿ. ನಾನು ನಿಮಗೆ 3 ಮೆಥಡ್ ತೋರಿಸಿದ್ದೀನಿ. ಅದರಲ್ಲಿ ಯಾವ ಮೆಥಡ್ ನಿಮಗೆ ಈಸಿ ಅನಿಸುತ್ತೆ ಅಥವಾ ಯಾವುದು ಹೆಲ್ದಿ ಅನಿಸುತ್ತೆ ಅದನ್ನೇ ಫಾಲೋ ಮಾಡಿ ಈ ರುಚಿಯಾದ ರೆಸಿಪಿ ಮಾಡ್ಕೊಂಡು ತಿನ್ರಿ. ಇವಾಗ ಬರೀ ಇವು ಒಳಗಿಂದ ಹೇಗಿದ್ದಾವೆ ಅಂತ ತೋರಿಸ್ತೀನಿ. ಮೊದಲಿಗೆ ನಾವು ಸೌಟ್ನಲ್ಲಿ ಹಾಕಿದ್ವಲ್ಲ, ಅದನ್ನ ನೋಡೋಣ. ಸೂಪರ್ ನೋಡ್ರಿ, ಇದ್ರ ಒಳಗಡೆ ಎಷ್ಟು ಚೆನ್ನಾಗಿ ಏರ್ ಪಾಕೆಟ್ ಕ್ರಿಯೇಟ್ ಆಗಿದ್ದಾವೆ. ಟೇಸ್ಟ್ ಕೂಡ ಅಷ್ಟೇ ಅದ್ಭುತವಾಗಿರತ್ತೆ. ಇದನ್ನ ತಿಂದು ನೋಡೋಣ. ಇದು ರುಚಿ ನಾನು ನಿಮಗೆ ಹೇಳಲ್ಲ ಫ್ರೆಂಡ್ಸ್, ನೀವೇ ಇದನ್ನ ಮನೆಯಲ್ಲಿ ಮಾಡ್ಕೊಂಡು ತಿನ್ರಿ, ಖಂಡಿತ ನಿಮಗೂ ಕೂಡ ಇಷ್ಟ ಆಗತ್ತೆ. ನೋಡ್ರಿ, ಬಜ್ಜಿ ಥರ ಮಾಡಿದ್ವಲ್ಲ, ಅವು ಕೂಡ ಅಷ್ಟೇ ಚೆನ್ನಾಗಿ ಬಂದಿದ್ದಾವೆ. ಪಡ್ಡು ಯಾಕೆ ಬಿಡೋದು, ಇದನ್ನು ಕೂಡ ತಿಂದು ನೋಡೇ ಬಿಡೋಣ.
ವಾವ್, ನೋಡ್ರಿ ಫ್ರೆಂಡ್ಸ್, ಇದು ಒಳಗೆ ಕೂಡ ಎಷ್ಟು ಚೆನ್ನಾಗಿ ಬೆಂದಿದೆ. ಇದನ್ನ ಉಗಿ ಮೇಲೆ ಬೇಯಿಸಿದ್ದೀವಿ, ಅದಕ್ಕೆ ಡೌಟ್ ಇಲ್ಲದೆ ಇದನ್ನ ನಾವು ತಿನ್ಬಹುದು. ಸೊ ಫ್ರೆಂಡ್ಸ್, ಇವತ್ತಿನ ಈ ಮೂರರಲ್ಲಿ ನನಗೆ ಡೀಪ್ ಫ್ರೈ ಮಾಡಿರೋದು ತುಂಬ ರುಚಿ ಅನ್ನಿಸ್ತು. ನಿಮಗೆ ಇದರಲ್ಲಿ ಯಾವುದು ಇಷ್ಟ ಆಯಿತು ಅನ್ನೋದು ಖಂಡಿತ ಕಮೆಂಟ್ನಲ್ಲಿ ತಿಳಿಸ್ರಿ. ಇವತ್ತಿನ ಈ ಗೆಣಸಿನ ರೆಸಿಪಿ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಮರೆಯದೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡಿರಿ. ಭೇಟಿಯಾಗೋಣ ಇದೇ ರೀತಿ ಇನ್ನೊಂದು ಹೊಸ ರುಚಿಯಾಗಿರುವಂಥ ಮತ್ತೊಂದು ಹೆಲ್ದಿ ರೆಸಿಪಿ ಜೊತೆ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.